Hi friends, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ಇವತ್ತು ನಿಮಗೆ ನೋಡಿ ಏನು ಗೊತ್ತಾ, ಒಂದು ಕಂಪ್ಯೂಟ್ರ್ ಮಿಷಿನಲ್ಲಿ ಮಾಡಿರೋಂಥ ಡಿಸೈನು ಅರ್ಧಂಬರ್ಧ ಆಗಿದೆ. ಅಂದರೆ ಅದು ಚೆನ್ನಾಗಿ ಬಂದಿಲ್ಲ ಡಿಸೈನು, ಅರ್ಧಕ್ಕೆ ಇದಾಗ್ಬಿಟ್ಟಿದೆ. ಅವರು ನನಗೆ ಇದನ್ನ ನೀವು ಈ ಮಿಷಿನಲ್ಲಿ ನನಗೆ ಫುಲ್ ಮಾಡಿಕೊಡಿ, ಫುಲ್ ಫಿಲ್ ಮಾಡಿಕೊಡಿ, ಸ್ಲೀವ್ ಆಫ್ ಆಫ್ ಆಗಿಬಿಟ್ಟಿದೆ ಅಂತ ಅಂದ್ಬಿಟ್ಟು ಹೇಳಿದರು. ಅರ್ಧಕ್ಕೆ ಮಾತ್ರ ಆಗಿದೆ ವರ್ಕು, ಫುಲ್ ಬೇಕಿತ್ತು ನನಗೆ ಅಂತ ಹೇಳಿದರು. ಹಾಗಾಗಿ ಇದು ಪರ್ಪಸಾಗಿ ನಿಮಗೆ ತೋರಿಸ್ಬೇಕು ಅಂತಲೇ ತೊಗೊಂಡು ಬಂದಿದ್ದೀನಿ. ಯಾಕೆ ಅಂತಂದರೆ ಪೀಕೋ ಎಂಬ್ರಾಯ್ಡ್ರಿ ಮಿಷಿನ್ ಇದೆಯಲ್ಲ, ಇದು ಯಾವ ಮಿಷಿನ್ಗೂ ಕಡಿಮೆ ಇಲ್ಲ ಫ್ರೆಂಡ್ಸ್. ನಾನು ಆ ಭರವಸೆ ಕೊಡೋಕ್ಕೋಸ್ಕರನೇ ನಿಮಗೆ ಈ ವಿಡಿಯೋ ಮಾಡಿರೋದು. ನೋಡಿ, ಕಂಪ್ಯೂಟರ್ ಮಿಷಿನ್ನ ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ತೊಗೊತೀವಿ, ಇಲ್ಲ ಅಂತ ಹೇಳಲ್ಲ. ಆದರೆ ಈ ಥರ ಒಂದು ನಮಗೆ ಆಲ್ಟರ್ನೇಟ್ ಮಾಡುವಂಥ ಕೆಲಸ, ಅಂದರೆ ಆಲ್ಟ್ರೇಷನ್ ಮಾಡುವಂಥ ಕೆಲಸಗಳನ್ನ ಅದರಲ್ಲಿ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ನಾವು ಅದರಲ್ಲಿ ಏನು ನಾವು ಪ್ಯಾಟರ್ನ ಎಷ್ಟು ಮೆಜರ್ಮೆಂಟು ಏನು ಡಿಸೈನು ಅಂತೇಳಿ ಫಿಕ್ಸ್ ಮಾಡಿ ನಾವು ಹಾಕಿರ್ತೀವಲ್ವ, ಅಷ್ಟನ್ನೇ ಮಾಡೋಕ್ಕಾಗೋದು. ಎಕ್ಸ್ಟ್ರಾಸ್ ಇಂಥದ್ದೆಲ್ಲ ಬೇಕು, ಬಾಲ್ ಚೈನು ಸ್ಟೋನ್ ಚೈನ್ ಹಾಕಬೇಕು, ಈ ಥರ ಒಂದಷ್ಟು ನಮಗೆ ವರ್ಕು ಕಡಿಮೆ ಆಗಿಬಿಟ್ಟಿದೆ, ಇದನ್ನು ಮತ್ತೆ ಹೈ ಮಾಡಬೇಕು ಅಂತಂದರೆ ಅದನ್ನೆಲ್ಲ ಮಾಡೋಕ್ಕೆ ಬರಲ್ಲ ಅದರಲ್ಲಿ. ಆದರೆ ನೋಡಿ, ಪೀಕೋ ಎಂಬ್ರಾಯ್ಡ್ರಿ ಮಿಷಿನು ಲಕ್ಷಾಂತರ ರೂಪಾಯಿ ಕೊಟ್ಟು ತೊಗೊಳ್ಳೋ ಮಿಷಿನ್ಗಿಂತ ಬೆಟರು, ನಮಗೆ ಒಳ್ಳೆ ಫ್ಯೂಚರ್ ಇರುತ್ತೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಡಿಸೈನ್ ಬಂದುಬಿಟ್ಟು ನನಗೆ ಇದು ಚನ್ಸಂದ್ರ ಅಂತ ಅಂದ್ಬಿಟ್ಟು ಬರುತ್ತೆ, ಅಲ್ಲಿಂದ ತೊಗೊಂಡು ಬಂದು ಕೊಟ್ಟಿದ್ದಾರೆ ಇದು ಬ್ಲೌಸು. ಈ ಡಿಸೈನು ಅವರು ಆಲ್ರೆಡಿ ಇದು ರೆಡಿಮೇಡ್ ಬ್ಲೌಸ್ ಅಥವಾ ಸ್ಯಾರಿಯಲ್ಲಿ ಬಂದಿರೋ ಪೀಸ್ ಅಂತ ಅನಿಸುತ್ತೆ. ಅವರು ಬ್ಲೌಸ್ ಆಲ್ರೆಡಿ ಸ್ಟಿಚ್ ಆಗಿತ್ತು. ಸ್ಟಿಚ್ ಆಗಿರೋ ಬ್ಲೌಸಿಗೆ ಅವರಿಗೆ ಇದು ವರ್ಕ್ ಸ್ವಲ್ಪನೇ ಬಂದಿರೋದಕ್ಕೆ ಅವ್ರಿಗೆ ಇಷ್ಟ ಆಗಿಲ್ಲ. ಅಂದರೆ ಇದು ಫುಲ್ಲು ಏನಂದರೆ ಫುಲ್ ಬಂದಿಲ್ಲ ಸ್ಲೀವಿಗೆ, ಸ್ವಲ್ಪ ಅರ್ಧಕ್ಕೆ ಬಂದಿದೆ. ಮತ್ತು ಟೈಲರ್ ಯಾರೋ ಬೇರೆಯವ್ರು ಸ್ಟಿಚ್ ಮಾಡಿದ್ದಾರೆ, ಅದನ್ನು ಕೂಡ ಏನು ಮಾಡಿದ್ದಾರೆ ಅವರು, ಕೆಳಗಡೆಗೆ ಮಾತ್ರ ಫುಲ್ ಬಟ್ಟೆನ ಹಾಗೆ ಬಿಟ್ಟು ಮೇಲಕ್ಕೆ ಬರೋ ಥರ ಸ್ಟಿಚ್ ಮಾಡಿಬಿಟ್ಟಿದ್ದಾರೆ. ಅದು ಅವರಿಗೆ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಬ್ಲೌಸು. ಹಾಗಾಗಿ ಈ ಬ್ಲೌಸ್ನ ನನ್ನ ಹತ್ರ ತಂದುಕೊಟ್ಟಿದ್ರು ಅವರು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ, ಈ ವರ್ಕ್ನ ಸೇಮ್ ಆ್ಯಸ್ it is ಏನಿದೆ ಇದನ್ನೇ ಮಾಡಿಕೊಡಿ ಅಂತ ಅಂದ್ಬಿಟ್ಟು ಹೇಳಿದರು. ನೋಡಿ, ಅದಕ್ಕೋಸ್ಕರ ಇದನ್ನು ತೋರಿಸೋಣ ಅಂತ ನಿಮ್ಗೆ ತೊಗೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ನೋಡಿ, ಇವಾಗ ಏನು ಅಲ್ಲಿ ಡಿಸೈನ್ ಇದೆ ಅದನ್ನೇ ನಾನು ಸೈಡು ಬ್ಲೌಸು ಸೈಡ್ನ ಸ್ಟಿಚ್ ಓಪನ್ ಮಾಡ್ಕೊಂಡಿದ್ದೀನಿ. ಫುಲ್ಲು ಸ್ಲೀವ್ ಮಾತ್ರ ಬೇಕಿತ್ತಲ್ವ ನಮಗೆ, ಹಾಗಾಗಿ ಮಾಡಿಕೊಂಡು ಅದಕ್ಕೆ ಕ್ಯಾನ್ವಾಸ್ ಹಾಕಿ ಬೋರ್ಡ್ಗೆ ಫಿಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಇದು ಸ್ವಲ್ಪ ವೆಲ್ವೆಟ್ ಕ್ಲಾತ್ ಥರ ಕ್ಲಾತ್ ಇರೋದು, ಹಾಗಾಗಿ ಚೆನ್ನಾಗಿ ಬರುತ್ತೋ ಚೆನ್ನಾಗಿ ಬರಲ್ವೋ ಮತ್ತು ಬಟ್ಟೆ ಎಳ್ಕೊಳ್ಳುತ್ತೇನೋ ಅಂತ ಅಂದ್ಬಿಟ್ಟು ನಾನು ಈ ಥರ ಹಾಕಿದ್ದೀನಿ. ಆದರೆ ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್, ನಿಜ ಯಾವ ಕಂಪ್ಯೂಟರ್ ಡಿಸೈನು ಏನೂ ಮಾಡೋಕ್ಕಾಗಲ್ಲ, ಆ ಥರ ಬಂದಿದೆ ಡಿಸೈನ್ ಮಾತ್ರ. ಒಳ್ಳೆ ಲುಕ್ ಬಂತು ಇದಕ್ಕೆ. ಫುಲ್ಲು ಫಿಲ್ ಮಾಡಿದ್ದೀನಿ, ಸ್ಲೀವ್ ಪೂರ್ತಿ ಆಗಿದೆ, ಇದು ಕಂಪ್ಲೀಟ್ ಆಗಿದೆ ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಆ ಕರು ಶೇಪ್ ಹಾಕ್ಕೊಂಡ್ಬಿಟ್ಟು ಪುಟ್ ಪುಟ್ಟದು ಇವಾಗ ಏನಲ್ಲಿ ಶೇಪ್ಸ್ ಇದೆಯಲ್ಲ ಅದೇ ಶೇಪ್ಸ್ನ ನಾನು ಹಾಕ್ತಾಯಿದ್ದೀನಿ. ಇದು ಕೂಡ ಬಿಗಿನರ್ಸೇ ಆಗಲಿ ಯಾರೇ ಆಗಲಿ ಒಂದು ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ನಾವು ಮಾಡೋಕ್ಕಾಗಲ್ಲ ಅಂಥೇಳಿ ಏನಾದರೂ ನಿಮಗೆ ಸ್ವಲ್ಪ ಅನುಮಾನಗಳಿದ್ದರೆ ಅಂಥವರಿಗೆ ಒಳ್ಳೆ ಇದು ಕೊಡುತ್ತೆ. ಅಂದರೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ.
ಮತ್ತು ನಾನು ಯಾವ ರೀತಿ ಮೂವ್ ಮಾಡ್ತಾಯಿದ್ದೀನಿ ಅಂತ ನೋಡಿ ನೀವು ಬೋರ್ಡಲ್ಲಿ ನೋಡಿ ಯಾವ ರೀತಿ ಮೂವ್ ಮಾಡ್ತಾಯಿದ್ದೀನಿ ನಾನು. ಆ ಫ್ಲವರ್ ಶೇಪ್ ಮಾಡುವಾಗ ಏನು ಮಾಡ್ತಿದ್ದೀನಿ, ಮುಂದೆ ಮಾತ್ರ ಬುಟ್ಟ ಹಾಕ್ಕೊಂಡು ಹಿಂದೆ ಬರುವಾಗ ನಾನು ಸಿಂಗಲ್ ಝೀರೋನಲ್ಲಿ ಬರ್ತಾಯಿದ್ದೀನಿ. ಮುಂದೆ ಬುಟ್ಟ ಹಾಕುವಾಗ 1.5 ನಂಬರ್ನಲ್ಲಿ ಇಟ್ಕೊಂಡು ಬುಟ್ಟ ಹಾಕ್ಕೋತಾ ಇದ್ದೀನಿ, ಹಿಂದೆ ಬರುವಾಗ ಫುಲ್ಲು ಝೀರೋನಲ್ಲಿ ಬಂದು ನೋಡಿ ಫ್ಲವರ್ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಸೇಮ್ ಅಲ್ಲಿ ಏನು ಫ್ಲವರ್ ಮಾಡಿದ್ದಾರೆ ಅದೇ ಫ್ಲವರ್ ಬಂದಿದೆ ಫ್ರೆಂಡ್ಸ್. ಇದು ನನಗಂತೂ ತುಂಬ ಇಷ್ಟ ಆಯಿತು ಈ ವರ್ಕು. ಯಾಕೆ ಅಂತಂದರೆ ಕಂಪ್ಯೂಟರ್ ಎಂಬ್ರಾಯ್ಡರಿ ಡಿಸೈನ್ನ ನಾವು ಇದರಲ್ಲಿ ಕೂಡ ಇಷ್ಟು ನೀಟಾಗಿ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು ಖುಷಿ ಆಯಿತು. ಹಾಗಾಗಿ ಯಾರೆಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಟು ನಮ್ಮ ಕೈಲಿ ಇನ್ವೆಸ್ಟ್ ಮಾಡಿ ತೊಗೊಳಕ್ಕಾಗಲ್ಲ ಅಂತ ಅನ್ನೋರು ಈ ಥರ ಮಿಷಿನ್ಗಳನ್ನ ತೊಗೊಂಡು ವರ್ಕ್ ಹಾಕೋದನ್ನು ಕಲ್ತ್ಕೊಳ್ಳಿ, ವರ್ಕ್ ಮಾಡಿ, ಚೆನ್ನಾಗಿರುತ್ತೆ ನೋಡಿ. ಮತ್ತು ಈ ಮಿಷಿನಲ್ಲಿ ನಮಗೆ ಜಾಸ್ತಿ ಏನು ಅಂಥ ಪ್ರಾಬ್ಲಮ್ಸು ಬರಲ್ಲ, ಏನು ಪೀಕೋ ಎಂಬ್ರಾಯ್ಡ್ರಿ ಮಿಷಿನ್ಗಳು ಜಾಸ್ತಿ ಪ್ರಾಬ್ಲಮ್ ಬರಲ್ಲ. ಹಾಗಾಗಿ ಮಾಡ್ಕೊಂಡು ಹೋಗ್ಬೋದು ಅಂದ್ಕೊತೀನಿ ನೋಡಿ. ನಿಮಗೆ ಗೊತ್ತಾಗ್ತಿದೆ ನೋಡಿ ಅಲ್ಲಿ ಏನು ಮಾಡಿದ್ದಾರೆ ಫ್ಲವರ್ ಶೇಪು, ಅದೇ ಫ್ಲವರ್ ಶೇಪು ಅದೇ ಕರು ಶೇಪ್ ಕೂಡ ನಾನು ಮಾಡಿದ್ದೀನಿ, ಡಬಲ್ ಬರೋ ಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಫ್ರೆಂಡ್ಸ್, ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ಅದು ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಗೊತ್ತಿಲ್ಲ, ಯಾಕೆ ಅಂತಂದರೆ ಕಮೆಂಟ್ ಅಂತೂ ಬಂದಿತ್ತು. ನೋಡೋಣ, ನೆಕ್ಸ್ಟ್ ಇನ್ನೂ ವೀಡಿಯೋಸ್ ಹಾಕ್ತಾ ಹೋಗ್ತೀನಿ. ನಾನಿವತ್ತು ಬಿಗಿನರ್ಸಿಗೆ ಹಾಕೋಣ ಅಂದ್ಕೊಂಡಿದ್ದೆ, ಆದರೆ ಈ ವಿಡಿಯೋ ಫಸ್ಟ್ ಹಾಕ್ಬಿಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲ ಅಂತಂದಿದ್ರೆ ನಾನು ಫಸ್ಟು ನಿಮ್ಗೆ ಬಿಗಿನರ್ಸ್ಗೆ ಲೀಫೆಲ್ಲ ಹಾಕೋದು ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಅದೇ ಹಾಕ್ತಾಯಿದ್ದೆ. ಆದರೆ ಇದು ಕೂಡ ನಿಮಗೆ ಯೂಸ್ಫುಲ್ ಅಂತ ಅನ್ನಿಸ್ತು ವಿಡಿಯೋ. ಯಾಕೆ ಅಂತಂದರೆ ಇವಾಗ ನಿಮ್ಮ ಹತ್ರನೇ ಆಗಲಿ ಅಥವಾ ಬೇರೆಯವ್ರದ್ದೇ ಆಗಲಿ ಬಟ್ಟೆಗಳನ್ನ ಈ ಥರ ತಂದುಕೊಟ್ಟಾಗ ನೀವು ಕೂಡ ಯಾವ ರೀತಿ ಮಾಡ್ಬೋದು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ ಈ ಥರ ಈ ವಿಡಿಯೋ ನೋಡೋದ್ರಿಂದ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಮತ್ತು ಫ್ರೆಂಡ್ಸ್, ವೆಲ್ವೆಟ್ ಕ್ಲಾತ್ ಇರುತ್ತಲ್ಲ, ಅದನ್ನು ನೀವು ಯಾರಾದರೂ ತಂದುಕೊಟ್ರು ಅಷ್ಟೇ ಬೋರ್ಡಿಗೆ ನೀಟಾಗಿ ಟೈಟಾಗಿ ಫಿಟ್ ಮಾಡ್ಕೊಳ್ದಿರಾನೇ ಹಾಕಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ತುಂಬ ಎಕ್ಸ್ಪೆಂಡ್ ಆಗುತ್ತೆ ಬಟ್ಟೆ, ಅಂದರೆ ಎಳ್ಕೊಳ್ಳುತ್ತಲ್ಲ, ಆವಾಗ ಬಟ್ಟೆ ಎಲ್ಲ ರಿಂಕಲ್ ರಿಂಕಲ್ ಆಗಿ ಎಳ್ಕೊತಾ ಇರುತ್ತೆ. ಹಾಗಾಗಿ ನೀವೇನು ಮಾಡಿ ಅಂತಂದರೆ ಅದು ರೆಡಿ ಬ್ಲೌಸ್ ಆದರೂ ಪರವಾಗಿಲ್ಲ ಅಥವಾ ಬರೀ ಫ್ಯಾಬ್ರಿಕೇ ತಂದುಕೊಟ್ರೂ ಪರವಾಗಿಲ್ಲ, ನೀವು ಬೋರ್ಡ್ಗೆ ಕ್ಯಾನ್ವಾಸ್ ಹಾಕಿ ಬೋರ್ಡ್ಗೆ ಹಾಕ್ದಿರನೇ ಮಾತ್ರ ಯಾವುದೇ ಕಾರಣಕ್ಕೂ ವರ್ಕ್ ಮಾಡಬೇಡಿ, ಚೆನ್ನಾಗಿ ಬರಲ್ಲ. ಹಾಗೆ ಮಾಡೋಕ್ಕೋದ್ರೆ ಫುಲ್ ಬಟ್ಟೆ ಎಲ್ಲ ಎಳ್ಕೊಳ್ಳುತ್ತೆ ಫ್ರೆಂಡ್ಸ್, ನೋಡೋಕ್ಕೆ ರಿಂಕಲ್ ರಿಂಕಲ್ ಕಾಣಿಸ್ತಿರುತ್ತೆ. ಈ ಥರ ನಾನು ಇವಾಗ ಹಾಕಿದ್ದೀನಲ್ಲ, ಈ ಥರ ಹಾಕ್ಕೊಂಡು ಮಾಡೋದ್ರಿಂದ ನೀಟಾಗಿ ಬರುತ್ತೆ ಕೆಲಸ. ನಾವು ಏನು ವರ್ಕ್ ಮಾಡ್ತಾಯಿದ್ದೀವಲ್ಲ ಎಲ್ಲೂ ಎಳ್ಕೊಳ್ಳಲ್ಲ ಪೀಸು. ನೋಡಿ ನಿಮಗೆ ಗೊತ್ತಾಗ್ತಿದೆ ಇಲ್ಲಿ ನೋಡ್ತಾ ಇದ್ದರೆ. ಇದು ಬಂದುಬಿಟ್ಟು ಪಾಚಿ ಗ್ರೀನ್ ಕಲರು ಪೀಸ್, ಇದು ಬ್ಲೌಸು ಅವ್ರದ್ದು. ಪಾಚಿ ಗ್ರೀನ್ ಕಲರಿಗೆ ಅವರು ಸಿಲ್ವರ್ ಕಲರಲ್ಲಿ ನಂಗೆ ವರ್ಕ್ ಮಾಡಿಕೊಡಿ ಅಂತ ಹೇಳಿದರು. ಯಾಕಂದರೆ ಅದರಲ್ಲಿ ಸಿಲ್ವರ್ ಕಲರೇ ಇದೆ. ನಿಮಗೆ ಕ್ಯಾಮ್ರಾದಲ್ಲಿ ಬೆಳಕಿಗೆ ಹೆಂಗೆ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ, ಆದರೆ ಸಿಲ್ವರ್ ಕಲರ್ ಥ್ರೆಡ್ಡಿಂದನೇ, ಜರಿ ಥ್ರೆಡ್ಡಿಂದನೇ ವರ್ಕ್ ಮಾಡಿರೋದು. ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್ ಇದು ವರ್ಕು. ಇದು ಇವ್ರದ್ದು ಇನ್ನೂ 2-3 ಬ್ಲೌಸ್ ಕೊಟ್ಟಿದ್ದಾರೆ ನನ್ನ ಹತ್ರ. ಇವರು ಚನ್ನಸಂದ್ರದಿಂದ ಫಸ್ಟೇ ಒಂದು ನನ್ನ ಹತ್ರ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ರು, ಅಂದರೆ ಎಂಬ್ರಾಯ್ಡ್ರಿ ವರ್ಕ್ ಹಾಕಿ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಅದ್ರದ್ದು ಕೂಡ ನಿಮಗೆ ನೋಡೋಣ, ಬ್ಲೌಸ್ ಎಲ್ಲ ರೆಡಿ ಆದಮೇಲೆ ನಿಮ್ಗೆ ಒಂದು ಸರ್ತಿ ಬರೀ ಬ್ಲೌಸಸ್ಸೇ ತೋರಿಸೋದೇ ಒಂದು ವೀಡಿಯೋ ಹಾಕ್ತೀನಲ್ವ, ಅದ್ರಲ್ಲಿ ಹಾಕ್ಕೊಡ್ತೀನಿ. ಅದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ವರ್ಕು.
ಅವರು ಮತ್ತು ಇನ್ನೊಂದೇನಪ್ಪ ಅಂತಂದರೆ ಯಾವುದೇ ರೀತಿ ಬಾಲ್ ಚೈನ್ ಸ್ಟೋನ್ ಚೈನ್ನ ಹಾಕಿಸ್ಕೊಳ್ಳಲ್ಲ, ಪ್ಲೈನಲ್ಲಿ ಬರೀ ಥ್ರೆಡ್ ವರ್ಕೇ ಇರಲಿ ಅಂತ ಹೇಳಿರ್ತಾರೆ. ಹಾಗಾಗಿ ಬರೀ ಥ್ರೆಡ್ ವರ್ಕಲ್ಲೇ ನಾನು ವರ್ಕ್ ಮಾಡಿ ಕೊಟ್ಟಿದ್ದೀನಿ. ಚೆನ್ನಾಗಿ ಬಂದಿದೆ ಅದು ಕೂಡ. ಬ್ಲೌಸೆಲ್ಲ ಗೃಹ ಪ್ರವೇಶದ ಮನೆಯವ್ರದ್ದು ಅಂತ ಹೇಳಿದ್ದೆ ಅಲ್ವಾ, ಅವ್ರದ್ದೇ ಇದೂ. ಅಂತೂ ಇಂತೂ ಕ್ಲಿಯರ್ ಅಂತೂ ಮಾಡಿದ್ದೀನಿ. ಇವತ್ತು ಗೃಹ ಪ್ರವೇಶ ಇದೆ, ಹೋಗಬೇಕು, ಆದರೆ ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ. ಯಾಕಂದರೆ ಬಟ್ಟೆಗಳಿದೆ, ಬಟ್ಟೆಗಳು ತೊಗೊಂಡಿರೋದ್ರಿಂದ ನನಗೇನಾಗಿದೆ ಅಂತಂದರೆ ಇವಾಗ ಬಟ್ಟೆ ಕಂಪ್ಲೀಟ್ ಮಾಡೋದಾ ಇಲ್ಲ ಎಲ್ಲಾದರೂ ಆಚೆ ಹೋಗೋದಾ, ಗೃಹಪ್ರವೇಶ ಅದು ಇದು ಅಂದ್ರೂ ಹೋಗೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಹಾಗಾಗಿದೆ. ನೋಡೋಣ ಏನಾಗುತ್ತೆ ಅಂತ. ಟೈಮ್ ಅಡ್ಜಸ್ಟ್ ಆದರೆ ಹೋಗ್ತೀನಿ, ಇಲ್ಲ ಅಂದರೆ ಇಲ್ಲ. ಯಾಕಂದರೆ ಬಟ್ಟೆಗಳು ಅರ್ಜೆಂಟ್ ಇರೋದ್ರಿಂದ ನಾನು ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಕೂತ್ಕೊಂಡ್ರೆ ನಂಗೆ ಬೇರೆ ಕೆಲಸಗಳಾಗಲ್ವಲ್ಲ. ಹಾಗಾಗಿ ನೋಡಿ ಈಗ ನಾ ಅಲ್ಲಿ ಬಾಟಮಲ್ಲಿ ಮತ್ತು ಸೈಡಲ್ಲಿ ಏನಕ್ಕಪ್ಪ ಅದು ಮಾಡಿದ್ದು ಅಂತಂದರೆ ಅದು ಫುಲ್ಲು ಖಾಲಿ ಖಾಲಿ ಕಾಣಿಸ್ತಾ ಇತ್ತು. ಅವ್ರ ಬಾಡಿ ಮೆಜರ್ಮೆಂಟಿಗೆ, ಅವ್ರ ಸ್ಲೀವ್ ಮೆಜರ್ಮೆಂಟಿಗೆ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ, ಆದರೆ ಸೈಡಲ್ಲಿ ಬರೀ ಖಾಲಿ ಬಟ್ಟೆ ಕಾಣಿಸ್ತಾ ಇತ್ತು. ಹಾಗಾಗಿ ಅವರು ಅಲ್ಲೂ ನಂಗೆ ಫಿಲ್ ಮಾಡಿಕೊಟ್ಬಿಡಿ ಅಂತ ಹೇಳಿದರು. ಅವ್ರು ಯಾವ ರೀತಿ ಹೇಳಿದರು. ಮತ್ತು ಮೇಲೂ ಅಷ್ಟೇ ನೋಡಿ, ಸ್ಲೀವಿಂದ ಮೇಲೆ ಸ್ಲೀವಲ್ಲಿ ಬಾಟಮ್ ಅಷ್ಟೇ ಅಲ್ಲ, ಮೇಲ್ಗಡೆ ಶೇಪಲ್ಲೂ ಅಷ್ಟೇ ಅದೇ ಥರ ಮಾಡಿದ್ದೀನಿ. ಈ ಗ್ಯಾಪ್ ಇರುತ್ತಲ್ಲ, ಈ ಗ್ಯಾಪ್ ಇರೋ ಕಡೆಯೂ ಅಷ್ಟೇ ಅದನ್ನ ಬುಟ್ಟಾಸ್ಗಳು ಹಾಕಿ ಫಿಲ್ ಮಾಡಿಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಇದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ ನೋಡಿ ಥ್ರೆಡ್ ಕಟ್ ಆಗ್ತಿದೆ ಫ್ರೆಂಡ್ಸ್, ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು. ಅದೇನಂತಲೇ ಗೊತ್ತಿಲ್ಲ, ಜರಿ ಥ್ರೆಡ್ಡು ತುಂಬ ಕಟ್ ಆಗ್ತಾಯಿತ್ತು. ಥ್ರೆಡ್ಡು ನಂದು ಇದು ಸಿಲ್ವರ್ ಕಲರ್ ಥ್ರೆಡ್ಡು, ಅಂದರೆ ಒಂಥರ ಫುಲ್ಲು ಸುತ್ಕೊಂಡ್ಬಿಡ್ತಾಯಿತ್ತು ಥ್ರೆಡ್ಡು, ಸುತ್ಕೊಂಡು ಸುತ್ಕೊಂಡು ಕಟ್ಟಾಗ್ತಿತ್ತು. ನಾನು ಅಂದ್ಕೊಂಡೆ ಇದು ಫ್ಯಾಬ್ರಿಕಿಂದ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಒಂಥರ ಹಿಡಿಯುತ್ತೆ ಇದು ಫ್ಯಾಬ್ರಿಕ್ಕು, ಫ್ರೀಯಾಗಿ ಮೂವ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಒಂಥರ ಎಕ್ಸ್ಪೆಂಡ್ ಆಗುತ್ತಲ್ಲ, ಆವಾಗ ಫ್ರೀಯಾಗಿ ಮೂವ್ ಮಾಡೋಕ್ಕಾಗಲ್ಲ ಮಿಷಿನಲ್ಲಿ. ಹಾಗಾಗಿ ಇದು ಹಿಡ್ಕೊತಾ ಇತ್ತು ಬಟ್ಟೆನ. ಅದಕ್ಕೆ ಥ್ರೆಡ್ ಕಟ್ ಆಗ್ತಿರ್ಬೋದು ಅಂತ ಅಂದ್ಕೊಂಡು ತುಂಬಾ ಥ್ರೆಡ್ ಕಟ್ಟಾಯಿತು ಮಿಷಿನಲ್ಲಿ ನಾನು ಕೆಲಸ ಮಾಡುವಾಗ ತುಂಬ ಥ್ರೆಡ್ ಕಟ್ ಆಗ್ತಿತ್ತು. ನೋಡಿ ಮೇಲ್ಗಡೆನೂ ಕೂಡ ನಾನು ಬರೀ 1.5 ನಂಬರ್ನಲ್ಲೇ ಇಟ್ಕೊಂಡು, 1ನೇ ನಂಬರಲ್ಲಿ ಇಟ್ಕೊಂಡು ನಾನು ಇದನ್ನು ಕರು ಶೇಪ್ ಮಾಡ್ಕೊಂಡಿದ್ದೀನಿ ಮೇಲ್ಗಡೆ. ಏನಕ್ಕಪ್ಪ ಅಂತಂದರೆ ಆ ಸಣ್ಣ ಸಣ್ಣ ಲೈನ್ಸ್ ಹಾಕಬೇಕಲ್ವಾ, ಅದು ಹಾಕುವಾಗ ಒಂದೇ ಲೆವೆಲ್ ಬರಲಿ ಅಂತ ಅಂದ್ಬಿಟ್ಟು ಅದನ್ನು ಕರು ಶೇಪ್ ಹಾಕಿದ್ದು. ನೋಡಿ ಈಗ ಸಣ್ಣ ಸಣ್ಣ ಲೈನ್ಗಳು ಹೆಂಗೆ ಹಾಕ್ತೀನಿ ಅಂತ ನೋಡಿ, ನೀಟಾಗಿ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ 1.5 ನಂಬರಲ್ಲಿ ಇಟ್ಕೊಂಡು ಹಂಗೆ ಹಾಕ್ಕೊತ ಹೋಗೋದು ಅಷ್ಟೇ, ನೀಟಾಗಿ ಬರುತ್ತೆ ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಆಗೋಲ್ಲ. ನಾ ಅದಕ್ಕೆ ಹೇಳೋದು, ಯಾವುದೇ ಡಿಸೈನ್ ಆದರೂ ನಾವು ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಸ್ವಲ್ಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಕಲ್ತ್ಕೊಂಡ್ಬಿಟ್ರೆ ಯಾವ ಡಿಸೈನ್ ಬೇಕಾದ್ರೂ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ನೋಡಿ ಎಷ್ಟು ಸರ್ತಿ ಥ್ರೆಡ್ ಕಟ್ ಆಗ್ತಿತ್ತು ಅಂತಂದರೆ ನನಗೆ ಬೇಜಾರೇ ಆಗಿದೆ ಇದು ಮಾಡೋಷ್ಟೊತ್ತಿಗೆ. ಮತ್ತು ಬೇಗನೂ ಬೇಕಿತ್ತು ಅವರಿಗೆ ಅರ್ಜೆಂಟ್. ಇದು ವರಮಹಾಲಕ್ಷ್ಮಿ ಹಬ್ಬದಲ್ಲೇ ಕೊಡಬೇಕಾಗಿದ್ದು ಬ್ಲೌಸು, ಆದರೆ ಹಬ್ಬದ ಟೈಮಲ್ಲಿ ನಾನು ಸ್ವಲ್ಪ ತುಂಬ ಬ್ಯುಸಿ ಇದ್ದೆ, ಆಗಲಿಲ್ಲ ಅಂತ ಅಂದ್ಬಿಟ್ಟು ಕೊಟ್ಟಿರಲಿಲ್ಲ. ಈಗಲಾದರೂ ಕೊಟ್ಬಿಡಬೇಕು ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ.
ಅಷ್ಟೊತ್ತಿಗೆ ಇದು ಒಂದು ಬ್ಲೌಸ್ ಅಷ್ಟೇ ಕೇಳಿದರು ಅವರು, ಆದರೂ ರೆಡಿ ಮಾಡೋಕ್ಕಾಗಲಿಲ್ಲ ಇದನ್ನು. ಇನ್ನೊಂದು ಏನಾಗುತ್ತೆ ಗೊತ್ತಾ, ಹೊಸದು ಅಂದರೆ ಹೆಂಗಾದ್ರೂ ಮಾಡ್ಬಿಡ್ಬೋದು. ಈ ಆಲ್ಟ್ರೇಷನ್ ಕೆಲಸಗಳು ಅಂತಂದರೆ ಸ್ವಲ್ಪ ಬೇಜಾರಾಗುತ್ತೆ, ಅಯ್ಯೋ ಅದು ಮಾಡೋದ್ರ ಬದಲಿಗೆ ಬೇರೆ ಒಂದು ಹೊಸದೇ ಮಾಡ್ಬೋದಲ್ಲಪ್ಪ ಅನಿಸುತ್ತೆ. ಯಾಕಂದರೆ ಸ್ಟಿಚ್ ಎಲ್ಲ ಬಿಚ್ಚೋದು ಎಲ್ಲ ಕೆಲಸಗಳು ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಆಲ್ಟ್ರೇಷನ್ ಕೆಲಸ ಅಂದರೆ ಎಲ್ಲ ಟೈಲರ್ಸ್ಗೂ ಹಂಗೆ ಅನಿಸುತ್ತೆ. ಹೊಸ ಕೆಲಸ ಆದರೆ ಈಸಿಯಾಗಿ ಬೇಗ ಮಾಡಿಬಿಡ್ತೀವಿ ತೊಗೊಂಡು. ನೋಡಿ ಏನಾದರೂ ಡಿಫ್ರೆನ್ಸ್ ಗೊತ್ತಾಗುತ್ತಾ, ಎಷ್ಟು ಚೆನ್ನಾಗಿ ಬಂದಿದೆ, ಸೇಮ್ ಬಂದಿದೆ ವರ್ಕು. ನೋಡಿ ಮೇಲೆ ಬಂದಿರುವಂಥ ಥ್ರೆಡ್ಗಳನ್ನ ಕಟ್ ಮಾಡಿ ತೆಗಿತಾ ಇದ್ದೀನಿ ನಾನೀಗ. ಕ್ಯಾನ್ವಾಸ್ ಅಷ್ಟೇ ಫ್ರೆಂಡ್ಸ್, ಇದು ಫಸ್ಟು ಏನು ಮಾಡಬೇಕಪ್ಪ ಅಂತಂದರೆ ಒಂದು ಝೀರೋ ಸ್ಟಿಚ್ ಹಾಕ್ಕೊಳ್ಳೇಬೇಕಾಗತ್ತೆ ನೀವು ಕ್ಯಾನ್ವಾಸ್ಗೂ ಬಟ್ಟೆಗೂ ಸೇರಿಸಿ. ಆವಾಗ ನಿಮಗೆ ಎಳ್ಕೊಳ್ಳಲ್ಲ ಬಟ್ಟೆ. ಮತ್ತು ಕ್ಯಾನ್ವಾಸು ಅಷ್ಟೇ, ಆದಷ್ಟು ನಿಮಗೆ ಎಷ್ಟು ಆಚೆ ಕೊಡೋಕ್ಕಾಗುತ್ತೆ ಅಷ್ಟೂ ಬೋರ್ಡಿಗೆ ಸೇರಿಸಿ ಹಾಕಿ. ಇಲ್ಲ ಅಂತಂದರೆ ನೀವು ಫ್ಯಾಬ್ರಿಕ್ನೇ ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಂಡು ಹಾಕ್ಕೋಬೋದು. ನಾನೇನು ಮಾಡ್ತೀನಪ್ಪ ಅಂತಂದರೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಬೇರೆ ಅಟ್ಯಾಚ್ ಮಾಡಿ ಹಾಕೋದ್ರ ಬದಲಿಗೆ ಕ್ಯಾನ್ವಾಸೇ ಹಾಕ್ಕೊತೀನಿ. ಆಮೇಲೆ ಅದು ಕಟ್ ಮಾಡಿ ತೆಗೆದು ಬೇರೆದಕ್ಕೂ ಕೂಡ ಯೂಸ್ ಮಾಡ್ಬೋದು ಕ್ಯಾನ್ವಾಸ್ನ, ಏನಾಗಲ್ಲ. ಹಾಗಾಗಿ ನಾನು ಕ್ಯಾನ್ವಾಸ್ ಹಾಕ್ತೀನಿ. ಇಲ್ಲ ಅಂತಂದರೆ ಬಟ್ಟೆನೂ ಹಾಕ್ಬೋದು. ನಮ್ಮ ಹತ್ರ ಕ್ಯಾನ್ವಾಸ್ ಇಲ್ಲ ಅಂತಂದರೆ ಈ ಥರ ಬೋರ್ಡಿಗೆ ಫಿಟ್ ಮಾಡ್ತೀವಲ್ವ, ಆವಾಗ ನೀವು ಕ್ಲಾತ್ನೇ ಸ್ವಲ್ಪ ಜಾಯಿಂಟ್ ಮಾಡ್ಕೊಂಬಿಟ್ಟು ಹಾಕಬೇಕಾಗತ್ತೆ. ಈ ಸ್ಲೀವ್ ಬಾರ್ಡರ್ ಎಡ್ಜ್ ಏನಿದೆ ಅಲ್ಲಿಗೆ ನೀವು ಜಾಯಿಂಟ್ ಕೊಟ್ಕೋಬೇಕು. ಜಾಯಿಂಟ್ ಕೊಟ್ಕೊಂಡ್ಬಿಟ್ಟು ಬೋರ್ಡಿಗೆ ಫಿಟ್ ಮಾಡಬೇಕಾಗತ್ತೆ. ಆವಾಗ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ನೀವು ನೋಡ್ತಾ ಇದ್ದೀರಾ ಅನ್ಸುತ್ತೆ ಎಷ್ಟು ಸರ್ತಿ ಥ್ರೆಡ್ ಕಟ್ಟಾಗುತ್ತೆ ಏನು ಕತೆ ಅಂತ. ನೋಡಿ ಇವಾಗ ಸೇಮ್ ಅದೇ ಥರ ಮೇಲೆ ಹೆಂಗೆ ನಾನು ಸ್ಟಿಚ್ ಮಾಡ್ಕೊಂಬಂದಿದ್ನಲ್ಲ, ಒಂದೂವರೆ ನಂಬಲ್ಲಿ ಇಟ್ಕೊಂಡು ಅದೇ ಥರ ನಂಬರಲ್ಲಿ ಇಟ್ಕೊಂಡು ಇದೇ ಒಂದೊಂದೇ ಲೈನ್ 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 ಹಾಕ್ಕೊಂಡು ಬಂದರೆ ಹಾಗೆ ಹೋಯ್ತು ಇದು. ಆಮೇಲೆ ಮೇಲೆ ಏನಿದ್ರು ಆ ಫ್ಲವರ್ ಡಿಸೈನ್ ಏನಿದೆ ಅದನ್ನೇ ಮಾಡ್ಕೋಬೋದು. ಫ್ಲವರ್ಗಳಿದೆಯಲ್ಲ ಇಲ್ಲಿ, ಆ ಥರ ಫ್ಲವರ್ಗಳು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಡಿಸೈನ್ ಮಾತ್ರ A1 ಆಗಿದೆ ಫ್ರೆಂಡ್ಸ್ ಮಾತ್ರ. ಮತ್ತು ಪ್ರಾಕ್ಟೀಸಿಂಗ್ ಹೆಂಗೆ ಮಾಡ್ತಿದ್ದೀರಾ ಏನು ಅಂತ ಗೊತ್ತಾಗಿಲ್ಲ. ನೋಡೋಣ, ಇಷ್ಟರಲ್ಲೇ ನೀವು ನಿಮಗೆ ವೀಡಿಯೋಸ್ ಕೂಡ ಹಾಕಬೇಕಾಗತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಒಂದು ಅಂಗಡಿ ಓಪನ್ ಮಾಡಬೇಕಂತ ಹೇಳಿದ್ದೆ ಅಲ್ವಾ, ಶೋರೂಮ್ ಓಪನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಬೊಟಿಕ್ ಅಂತ ಅಂದ್ಬಿಟ್ಟು. ನೋಡೋಣ, ಅದ್ರ ಪ್ರಿಪ್ರೇಷನ್ಸ್ ನಡೀತಾ ಇದೆ, ಆದಷ್ಟು ವಿಚಾರಿಸ್ತಾ ಇದ್ದೀನಿ. ಎಲ್ಲಾದರೂ ಕಡಿಮೆಗೆ ಸ್ವಲ್ಪ ಬಾಡಿಗೆ ಮತ್ತು ಅಡ್ವಾನ್ಸ್ ಸ್ವಲ್ಪ ಕಡಿಮೆಗೆ ಸಿಕ್ಕರೆ ಮಾಡ್ಕೊಳ್ಳೋಣ ಅಂತ ಒಂದು ಐಡಿಯಾ ಇದೆ. ಯಾಕೆ ಅಂತಂದರೆ ಬಾಡಿಗೆ ಮತ್ತು ಇದು ತುಂಬ ಜಾಸ್ತಿ ಇದೆ ಫ್ರೆಂಡ್ಸ್. ನೋಡೋಕ್ಕೆ ನಮ್ಮದು ಏರಿಯಾ ಏನು ಅಷ್ಟು ಇಂಪ್ರೂವ್ಮೆಂಟ್ ಇಲ್ಲ, ಆದ್ರೂ ಒಂದು ಸ್ವಲ್ಪ ಬಾಡಿಗೆ ತುಂಬ ಜಾಸ್ತಿ ಅನ್ನಿಸ್ತು ನನಗೂ. ಸ್ವಲ್ಪ ಬಾಡಿಗೆ ಕಡಿಮೆ ಇದ್ದರೆ ನಮಗೂ ವರ್ಕೌಟ್ ಆಗುತ್ತೆ. ತುಂಬ ಜಾಸ್ತಿ ಬಾಡಿಗೆನೇ ಇಲ್ಲಿ ಮಾಡೋ ಕೆಲಸದ್ದೆಲ್ಲ ಬರೀ ಬಾಡಿಗೆಗೆ ಹೋದರೆ ಅದು ಒಂಥರ ನಮ್ಗೆ ಸೆಟ್ ಆಗೋಲ್ಲ. ಹಾಗಾಗಿ ಹುಡುಕ್ತಾ ಇದ್ದೀನಿ, ಸಿಕ್ಕರೆ ಗ್ಯಾರಂಟಿ ಮಾಡೋ ಐಡಿಯಾ ಅಂತೂ ಇದೆ. ಮತ್ತು ಮೊನ್ನೆ ಯಾರೋ ಆನ್ಲೈನ್ ಕ್ಲಾಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು, ಆನ್ಲೈನ್ ಅಲ್ಲ ಇದೇ ಆಫ್ಲೈನ್ ಕ್ಲಾಸೇ ಮಾಡಿ ಅಂತ ಅಂದ್ಬಿಟ್ಟು ಕೇಳಿದರು. ಏನಾಗಿದೆ ಅಂತಂದರೆ ಆಫ್ಲೈನ್ ಕ್ಲಾಸ್ ಮಾಡ್ಬೋದು, ಇಲ್ಲ ಅಂತ ಹೇಳಲ್ಲ, ಆದರೆ ಮಿಷಿನ್ ಒಂದೇ ಇದೆ, ಸ್ಟಿಚಿಂಗು ಅಷ್ಟೇ ಒಂದೇ, ಇದು ಒಂದೇ ಇರೋದ್ರಿಂದ ನನಗೆ ಅಡ್ಜಸ್ಟ್ ಆಗಲ್ವೇನೋ ಅಂತ ನಾನು ಅಂದ್ಕೊಂಡೆ. ಯಾಕಂದರೆ ಇನ್ನೊಂದು ಮಿಷಿನ್ ಬೇಕಾಗುತ್ತೆ, ಒಂದು ಮಿಷಿನ್ ಇಟ್ಕೊಂಡು ಹೆಂಗೆ ಕಲ್ಸೋಕ್ಕಾಗತ್ತೆ, ನಾನು ವರ್ಕ್ ಆಗ್ತಾ ಇರ್ತೀನಿ.
ಹಾಗಾಗಿ ಮಿಷಿನ್ ಫ್ರೀ ಇರಲ್ವಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ, ಆದರೆ ಇನ್ನೊಂದು ಮಿಷಿನ್ ತೊಗೊಂಡ್ರೆ ಖಂಡಿತ ನಾನು ಆಫ್ಲೈನ್ ಕ್ಲಾಸ್ ಮಾಡಿ ಹೇಳ್ಕೊಡ್ತೀನಿ, ಆಯಿತಾ? ಆವಾಗ ಮೊಬೈಲಲ್ಲೇ ಇದು ಯೂಟ್ಯೂಬಲ್ಲೇ ನಾನು ಇನ್ಫಾರ್ಮ್ ಮಾಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರು ಬಂದು ಜಾಯ್ನ್ ಆಗ್ಬೋದು. ಪಾಪ ಮೊನ್ನೆನೂ ಯಾರೋ ಕಾಲ್ ಮಾಡಿದರು, ಮೇಡಮ್ ಮಾಡ್ತೀರಾ ನೀವು ಆಫ್ಲೈನ್ ಕ್ಲಾಸ್ ಏನಾದ್ರು ಮಾಡ್ತೀರಾ, ಬರ್ಬೋದಾ ಅಂತ ಅಂದ್ಬಿಟ್ಟು. ಎಲ್ಲರಿಗೂ ನಾನು ಅದೇ ಮೆಸೇಜು ಕೂಡ ಹಾಕಿದ್ದೀನಿ, ಕಾಲ್ ಮಾಡಿದವ್ರಿಗೂ ಅದೇ ಹೇಳಿದ್ದೀನಿ, ಇಲ್ಲ ಒಂದು ಸ್ವಲ್ಪ ಅಂಗಡಿ ಮಾಡೋಕ್ಕಿದೆ, ಅದೆಲ್ಲ ಆದಮೇಲೆ ಬೇಕಿದ್ದರೆ ಮಾಡಿಕೊಡ್ತೀನಿ, ಈಗ ಆಗಲ್ಲ. ಯಾಕಂದರೆ ಮಿಷಿನ್ಸ್ ಎಲ್ಲ ಹಾಕೋಕ್ಕೆ ಜಾಗಗಳು ಬೇಕಾಗತ್ತೆ ಫ್ರೆಂಡ್ಸ್. ಮನೆಯಲ್ಲಿ ಎಷ್ಟು ಮಿಷಿನು ಅಂತ ಇಡ್ಬೋದು? ಈಗಾಗಲೇ 3-4 ಮಿಷಿನ್ ಇದೆ, ಇನ್ನೂ ಮಿಷಿನ್ ಹಾಕಬೇಕು ಅಂತಂದರೆ ಜಾಗ ಇಲ್ಲ ನನಗೆ, ಹಾಗಾಗಿ ಪ್ರಾಬ್ಲಮ್ ಆಗ್ತಿದೆ. ಒಂದು ಬೇರೆ ಯಾವುದಾದ್ರು ಒಂದು ಅಂಗಡಿ ಅಂತ ಅದಕ್ಕೋಸ್ಕರನೇ ಸಪ್ರೇಟಾಗಿದ್ದರೆ ಮಿಷಿನ್ಗಳೆಲ್ಲ ಹಾಕ್ಕೊಳ್ಳೋಕ್ಕೆ ಜಾಗ ಆಗುತ್ತೆ, ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಈಗ ನಾನು ಪುಟ್ಟ ಪುಟ್ಟದಾಗಿ ಬುಟ್ಟಾಸ್ ಹಾಕ್ತಾಯಿದ್ದೀನಿ. ಇದನ್ನ ನೋಡಿ ನಾನು 5 ನಂಬರ್ವರೆಗೂ ನಾನು ರೀಚ್ ಮಾಡಿಲ್ಲ ಬುಟ್ಟಾಸ್ ಹಾಕುವಾಗ. ಏನು ಮಾಡಿದ್ದೀನಪ್ಪ ಅಂದರೆ 1 2 3 4 4ಗೆ ಎಂಡ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಇಷ್ಟು ಚಿಕ್ಕದಾಗಿ ಬರ್ತಾಯಿದೆ. ನೀವು 5ವರೆಗೂ ರೀಚ್ ಮಾಡಿದ್ರೆ ಇನ್ನೂ ದೊಡ್ಡದು ಬರುತ್ತೆ ಬುಟ್ಟಾಸ್, ಆಯಿತಾ? ಆದರೆ ಬುಟ್ಟ ಹಾಕುವಾಗ ಯಾವತ್ತೂ ಹೇಳಿದ್ದೀನಿ, 0ಇಂದ ಸ್ಟಾರ್ಟ್ ಮಾಡಬಾರ್ದು. 1ನೇ ನಂಬರಿಂದ ಹಿಡಿದು ನೀವು 1 2 3 4 ಮತ್ತು 3 2 1 ಆ ಥರ ಮಾಡ್ಕೋಬೇಕು, ಆಯಿತಾ? ಅಂದರೆ 1 2 3 4 ಆದಮೇಲೆ ಮತ್ತು 4ಇಂದನೇ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳಿ, 4 3 2 1 ಆ ಥರ ಸ್ಟಾರ್ಟ್ ಮಾಡಿದಾಗ ನೀಟಾಗಿ ಬರುತ್ತೆ, ಆಯಿತಾ? ನೀವು 0ಇಂದ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಫುಲ್ಲು ಶಾರ್ಪ್ ಆಗಿಬಿಡುತ್ತೆ. ಮತ್ತು ಅಲ್ಲಲ್ಲೇ ಥ್ರೆಡ್ ಕಟ್ ಮಾಡೋಕ್ಕೆ ಹೋಗಬೇಡಿ, ಇದೇ ಥರ ಲೈನಾಗಿ ಹಾಗೆ ತೊಗೊಂಡೋಗಿ ನೀಟಾಗಿ ಬರುತ್ತೆ ನೋಡಿ. ಇದು ಏನಕ್ಕಪ್ಪ ಅಂತಂದರೆ ಇದನ್ನು ಅವ್ರೇನು ಹೇಳಿರಲಿಲ್ಲ, ಆದರೆ ಆ ಸೆಂಟ್ರಲ್ಲಿ ಗ್ಯಾಪ್ ತುಂಬ ಜಾಸ್ತಿ ಕಾಣಿಸ್ತಿತ್ತಲ್ಲ, ಹಂಗಾಗಿ ಚೆನ್ನಾಗಿ ಕಾಣಲ್ಲ ಅಂತ ಅಂದ್ಬಿಟ್ಟು ನಾನು ಮಧ್ಯದಲ್ಲಿ ಬುಟ್ಟ ಹಾಕ್ಕೊಟ್ಟಿದ್ದೀನಿ ಅಷ್ಟೇ. ಅವ್ರಿಗೆ ಇದು ಅವಶ್ಯಕತೆ ಇತ್ತೋ ಇರಲಿಲ್ವೋ ನಂಗೆ ಗೊತ್ತಿಲ್ಲ, ಯಾಕಂತಂದರೆ ಅವರು ಅಷ್ಟೇ ಹೇಳಿದರು, ಮೇಲೆ ಕೆಳಗಡೆ ಮಾತ್ರ ಮಾಡಿಕೊಡಿ, ಈ ಕಡೆದು ಮಾಡಿ ಅಂತ ಅಂದ್ಬಿಟ್ಟು. ಆದರೆ ಅದು ಗ್ಯಾಪ್ ಏನೋ ಒಂಥರ ಲಕ್ಷಣವಾಗಿ ಕಾಣಿಸ್ತಿರ್ಲಿಲ್ಲ ಅದು ನೋಡೋಕ್ಕೆ. ಇದೇನು ಎಲ್ಲ ಫಿಲ್ ಆಗಿದೆ, ಇಲ್ಲಿ ಸೆಂಟ್ರಲ್ಲಿ ಮಾತ್ರ ಇಷ್ಟೊಂದು ಗ್ಯಾಪ್ ಕಾಣಿಸ್ತಿದೆಯಲ್ಲ ಅನ್ನೋ ಥರ ಇತ್ತು. ಅದಕ್ಕೆ ಮಧ್ಯದಲ್ಲಿ ಆ ಬುಟ್ಟಾಸ್ನ ನಾನು ಹಾಕಿದ್ದೀನಿ. ಹಂಗೆ ಹಾಕಿದಾಗ ಅದೊಂಥರ ಸ್ಟೋನ್ ಹಾಕಿರೋ ಥರ ಅನಿಸ್ತಾ ಇತ್ತು ರಿಯಲಾಗಿ ನೋಡೋಕ್ಕೆ. ಸಿಲ್ವರ್ ಕಲರ್ ಸ್ಟೋನ್ಗಳು ಹಾಕಿರ್ತೀವಲ್ಲ ಬೀಡ್ಸು, ಆ ಥರ ಕಾಣಿಸ್ತಾ ಇತ್ತು ಅದು. ಹಾಗಾಗಿ ಅದನ್ನು ಹಾಕಿರೋದು. ನೋಡಿ, ಈಗ ಬುಟ್ಟಾಸ್ ಹಾಕ್ಕೊಂಡಾಯಿತು. ನೋಡಿ, ಈಗ ಈ ಕಡೆ ಫ್ಲವರ್ಸ್ಗಳನ್ನ ಹಾಕ್ತೀನಿ. ಈಗ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ನಾನು ಯಾವತ್ತೂ ಅದೇ ಹೇಳೋದು ಫ್ರೆಂಡ್ಸ್, ಯಾವುದೇ ಮಾಡಬೇಕಾದ್ರೂ ಒಂದು ಮಾರ್ಕ್ ಅಥವಾ ಒಂದು ಡಾಟ್ ಆದರೂ ಇಟ್ಕೊಂಡಿರಿ, ಅದೇ ಪ್ಲೇಸಿಗೆ ಬರಬೇಕು ಅಂತ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ನೋಡಿ, ಇದು ಏನಿದೆ ಫ್ಲವರ್ ಶೇಪ್ ಆ ಕಡೆ ಸೇಮ್ ಅದೇ ಶೇಪಲ್ಲಿ ಫ್ಲವರ್ಗಳು ಮಾಡ್ಕೊಂಬಿಟ್ರೆ ಆಗೋಯ್ತು. ನೋಡಿ, ಸೇಮ್ ಬಂತಲ್ಲ. ಈ ಮೇಲ್ಗಡೆನೂ ಅಷ್ಟೇ, ಅಲ್ಲಿ ಏನು ನಾವು ಇದು ಮಾಡಿದ್ವಲ್ಲ, ಡಾಟ್ ಥರ ಇಟ್ಬಿಟ್ಟು ಮಾಡಿದ್ವಲ್ಲ, ಅದೇ ಥರ ಡಿಸೈನ್ನ ಅದ್ರ ಮೇಲೆ ಹಾಕ್ಕೊಳ್ಳೋದು. ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಫ್ರೆಂಡ್ಸ್, ನಾವು ಆನ್ಲೈನಲ್ಲಿ ಕೂಡ ಕಸ್ಟಮರ್ ಬಟ್ಟೆಗಳಿಗೆ ಎಂಬ್ರಾಯ್ಡ್ರಿ ಮಾಡಿಕೊಡೋದು ಮತ್ತು ಸ್ಟಿಚಸ್ ಮಾಡಿಕೊಡೋದು ಮಾಡ್ತೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಮತ್ತು ಕಾಲಾದರೂ ಮಾಡಿ, ಇಲ್ಲಾಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರು ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ನೀವು ವಾಟ್ಸಪ್ ಆದರೂ ಮಾಡ್ಬೋದು, ಇಲ್ಲ ಕಾಲಾದರೂ ಮಾಡ್ಬೋದು, ಓಕೆನಾ? ನಾನು ಅವಾಗ ನಿಮಗೆ ಅಡ್ರೆಸ್ ಬೇಕಾದರೆ ಕಳಿಸ್ಕೊಡ್ತೀನಿ, ಅದ್ರ ಮುಖಾಂತರ ನೀವು ಕೊರಿಯರ್ ಮಾಡಿ ನನ್ನ ಹತ್ರ ವರ್ಕ್ ಹಾಕಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದು ಅಷ್ಟೇ ಜಾಸ್ತಿ ಹಾಕಿಲ್ಲ ನಾನು. ಎಲ್ಲಿ ನನಗೆ ಗ್ಯಾಪ್ ಜಾಸ್ತಿ ಕಾಣಿಸ್ತಾ ಇತ್ತಲ್ವ ಅಲ್ಲಿಗೆ ಮಾತ್ರ ಹಾಕಿರೋದು ಫ್ಲವರ್ಸು. ಮಿಕ್ಕಿದೆಲ್ಲ ಫ್ಲವರ್ ಅವರೇ ಅದರಲ್ಲೇ ಆಲ್ರೆಡಿ ಇತ್ತು, ಹಾಗಾಗಿ ಇದನ್ನು ಈ ಥರ ಮಾಡಿರೋದು. ಮತ್ತು ನೋಡಿ, ಈ ಥರ ಚಿಕ್ಕ ಚಿಕ್ಕ ಐಡಿಯಾಗಳು ನಿಮಗೂ ಇದ್ದರೆ ನೀವು ಕೂಡ ಟ್ರೈ ಮಾಡಿ, ಆಯಿತಾ? ಇವಾಗ ಮನೆಗಳಲ್ಲಿ ನಾವು ಯಾವುದೋ ಒಂದು ಬ್ಲೌಸ್ ತೊಗೊಂಡಿರ್ತೀವಿ, ಅದಕ್ಕೆ ಚೆನ್ನಾಗಿ ಬಂದಿರಲ್ಲ ವರ್ಕು ಅಂತಂದರೆ ಅದು ನಾವು ಕೂಡ ಆಲ್ಟರ್ನೇಟ್ ಮಾಡಿ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ನಾವು ಮಾಡ್ಕೋಬೋದು ಫ್ರೆಂಡ್ಸ್, ಓಕೆನಾ? ಅದೇ ನೋಡಿ, ಕಂಪ್ಯೂಟ್ರ್ ಮಿಷಿನಲ್ಲಾದರೆ ಈ ಥರ ನಾವು ಮಾಡೋಕ್ಕೆ ಬರಲ್ಲ. ಯಾಕೆ ಅಂತಂದರೆ ಅದರಲ್ಲಿ ಏನು ನಾವು ಸೆಟ್ ಮಾಡಿ ಬಿಡ್ತೀವಿ ಅಷ್ಟೇ ಆಗುತ್ತೆ. ಇದು ನಾವು ಕೈಯಲ್ಲೇ ಮಾಡೋದ್ರಿಂದ ನಮಗೆ ಹೇಗೆ ಬೇಕೋ ಆ ರೀತಿ ನಾವು ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ಆಲ್ರೆಡಿ ನಮ್ಮದು ANU_FASHION channel ಏನಿದೆ ಅದನ್ನು ನೋಡಿ ನಿಜ ಸುಮಾರು ಜನ ನಂಗೆ ಫೋಟೋಸು ವೀಡಿಯೋಸ್ ಹಾಕ್ತಾಯಿದ್ದಾರೆ. ನಾವು ಹೇಳ್ಕೊಡೋದನ್ನೇ ನೋಡಿ ಕಲ್ತ್ಕೊಂಡು ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ ಇವಾಗ. ನನಗೆ ಅದಂತೂ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಅವರು ಕಲ್ತಿದ್ದಾರೆ, ಏನು ವರ್ಕ್ ಹಾಕಿ ಆಲ್ಮೋಸ್ಟ್ ಎಲ್ಲ ಬ್ಲೌಸಿಗೆ ವರ್ಕ್ ಹಾಕೋ ಥರ ಪ್ರಿಪೇರ್ ಆಗಿದ್ದಾರೆ. ಖುಷಿ ಅನಿಸುತ್ತೆ ಅದು ನೆನೆಸ್ಕೊಂಡಾಗ, ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರಲ್ವ ಅಂತ ಅಂದ್ಬಿಟ್ಟು. ಮತ್ತು ಇನ್ನೊಂದೇನಪ್ಪ ಅಂದರೆ, ಯಾರೇ ಆಗಲಿ ಟೈಮ್ ವೇಸ್ಟ್ ಮಾಡ್ದಿರೇ ನಮ್ಮ ಚಾನಲ್ ನೋಡಿ ಅವರು ಕಲ್ತ್ರಲ್ವ, ಅದು ಖುಷಿ ಇದೆ. ಆಲ್ಮೋಸ್ಟ್ ಬರ್ತಾಯಿದೆ ಈಗ ನಾನು ಅಂದ್ಕೊಂಡಿರೋ ಪ್ರಕಾರ. ಇನ್ನು ಆನ್ಲೈನ್ ಕ್ಲಾಸು ಇದು ಮಾಡಿದ್ವಿ ಅಂತ ಅಂದರೆ ಇನ್ನೂ ಚೆನ್ನಾಗಿ ಜನ ಕಲಿಬೋದು ಆರಾಮಾಗಿ ಅಂತ ಅನ್ನಿಸ್ತು. ಅಂದರೆ ನಾವು ಹೇಳ್ಕೊಡೋ ಮೆಥಡ್ನ ಅವರು ಪಾಪ ಫಾಲೋ ಮಾಡ್ಕೊಂಡು ಕಲಿತಾರಲ್ವ, ಅದೇ ಒಂದು ದೊಡ್ಡ ವಿಷಯ ಅನಿಸುತ್ತೆ. ಯಾಕಂತಂದರೆ ಗೈಡೆನ್ಸ್ ಮಾಡಿ ಕಲಿಯೋದೇ ಕಷ್ಟ, ಅಂಥದ್ರಲ್ಲಿ ನೋಡಿ ಕಲಿಯೋದಿದೆಯಲ್ಲ ಅದು ತುಂಬಾ ಶ್ರಮ ಹಾಕಬೇಕಾಗತ್ತೆ. ಯಾಕಂತಂದರೆ ಅಷ್ಟು ಒಂದು ನೀಟಾಗಿ ನೋಡಿ ನಾವು ಕಲಿತು ಇದು ಮಾಡಬೇಕಲ್ಲ. ನೋಡಿ, ಹಾಗೆ ಎಕ್ಸ್ಟ್ರಾಸ್ ಏನಿದೆ ಥ್ರೆಡ್ಡು ಅದೆಲ್ಲ ಕಟ್ ಮಾಡಿ ನಾನು ತೆಗಿತಾ ಇದ್ದೀನಿ. ನೋಡಿ, ಟ್ರಿಮ್ ಮಾಡಿದ್ದೀನಿ ಎಲ್ಲ ಥ್ರೆಡ್ಡೆಲ್ಲ ಸೆಂಟ್ರಲ್ಲಿ ಇರೋದನ್ನು. ಯಾಕೆ ನಾನು ಈ ನಡುವೆ ಇದನ್ನು ನಿಮಗೆ ತೆಗೆದು ಇದು ಮಾಡ್ತಾಯಿಲ್ಲ, ಸ್ಕಿಪ್ ಮಾಡ್ತಾಯಿಲ್ಲ ವೀಡಿಯೋನ ಅಂತಂದರೆ ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ಕಂಪ್ಯೂಟರ್ ವರ್ಕಿಗೂ ನಾವು ಮಾಡಿರೋ ವರ್ಕಿಗೂ ಏನೂ ವ್ಯತ್ಯಾಸ ಕಾಣಲ್ಲ, ಎರಡೂ ಒಂದೇ ಥರ ಕಾಣಿಸ್ತಾ ಇದೆ. ಇದೇ ಥರ ನೀವು ಎಲ್ಲರೂ ಟ್ರೈ ಮಾಡಿ ಆಯಿತಾ. ಈ ವಿಡಿಯೋ ಹೇಗೆ ಅನ್ನಿಸ್ತು ಏನು ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay, bye bye, take care, thank you for watching.